ಪುತಿನ ಅವರ ಮಾತುಗಳು ಎಷ್ಟು ಸೃಜನಶೀಲವಾಗಿದ್ದವು ಅನ್ನೋದಕ್ಕೆ ಅವರು ಒಂದು ತುಣುಕನ್ನು ನಮಗೆ ನೆನಪಿನಲ್ಲಿ ತಂದುಕೊಡ್ತಾರೆ. ಕನ್ನಡ ಭಾಷೆಗೆ ಬೇಂದ್ರೆ ಮತ್ಸ್ಯಗಂಧಿಯ ಆಕರ್ಷಣೆಯನ್ನು ಕೊಟ್ಟರು, ಪುಟ್ಟಪ್ಪನವರು ಸತ್ಯವತಿಯ ಗಾಂಭೀರ್ಯವನ್ನು ತಂದರು ಎನ್ನುವಂಥ ಮಾತನ್ನು ಹೇಳ್ತಾರೆ. ಇಂಥ ಮಾತುಗಳನ್ನು ಕೇಳಲಿಕ್ಕಾಗಿಯೇ ಅವತ್ತಿನ ದಿನ ಕವಿಗಳು ಮೊದಲಾದಂತಹ ಚಿಂತಕರು ಪುತಿನ ಅವರ ಮನೆಗೆ ಹೋಗ್ತಾ ಇದ್ರು ಅಂತ. ಅಲ್ಲಿ ಅವ್ರ ಮನೆಗೆ ಹೋಗ್ತಾ ಇರೋಂಥ ಒಂದು ಒಂದು ಪಟ್ಟಿಯನ್ನೇ ಕೊಡ್ತಾರೆ. ಎ ಎನ್ ಮೂರ್ತಿರಾಯರು ಇರ್ಬೋದು, ದೇಜಗೌ ಇರ್ಬೋದು, ಎಸ್ ಎಲ್ ಭೈರಪ್ಪನವ್ರು ಇರ್ಬೋದು, ಜೆ ಆರ್ ಲಕ್ಷ್ಮಣರಾವ್ ಇರ್ಬೋದು, ಪ್ರಭುಶಂಕರ್ ಇರ್ಬೋದು, ಸುಜನಾ ಇರ್ಬೋದು, ಮತ್ತು ಚದುರಂಗರ್ ಇರ್ಬೋದು, ಜಿ ಟಿ ನಾರಾಯಣರಾವ್ ಇರ್ಬೋದು, ಮತ್ತು ಎಚ್ ಕೆ ರಾಮಚಂದ್ರಮೂರ್ತಿ ಇರ್ಬೋದು, ಎಸ್ ಜಿ ನಾರಾಯಣರಾವ್ ಅವರಿರ್ಬೋದು. ಈ ಥರ ಬಹಳಷ್ಟು ಜನ ಅವರ ಬಳಿಗೆ ಹೋಗ್ತಾ ಇದ್ರು ಅಂತ. ಒಮ್ಮೆ ಅನಂತಮೂರ್ತಿಯವರು ಜ್ಞಾಪಿಸ್ಕೊಂಡದ್ದು, ಪುತಿನ ಅವ್ರನ್ನ ಜ್ಞಾಪಿಸ್ಕೊಂಡದ್ದು ನನಗೆ ನೆನಪಾಗ್ತಾ ಇದೆ. ಅವ್ರು ಹೇಳ್ತಾ ಇದ್ದರು, ರಾಮಾಯಣ ಮಹಾಭಾರತಗಳನ್ನು ನಾನು ಪೂರ್ಣವಾಗಿ ಓದಿದವನಲ್ಲ. ಮೈಸೂರಿನಲ್ಲಿದ್ದಾಗ ಜಿ ಎಚ್ ನಾಯಕರು, ಹೆಗ್ಗೋಡಲ್ಲಿದ್ದಾಗ ಕೆ ಬಿ ಸುಬ್ಬಣ್ಣ, ಬೆಂಗಳೂರಿನಲ್ಲಿದ್ದಾಗ ಕೀರಂ ನಾಗರಾಜು ಮತ್ತು ಪುತಿನ ಅಂಥವರಲ್ಲಿ ನಾವು ಅದನ್ನು ತಿಳ್ಕೊತಾ ಇದ್ದೆ. ಹಾಗಾಗಿ ನಾವು ಅದನ್ನು ಪೂರ ಓದದೇ ಇದ್ದರೂ ಕೂಡ ಆ ಪುತಿನ ಅಂಥವರ ಬಳಿ ಹೋದಾಗ, ಅವ್ರ ಜೊತೆ ಮಾತನಾಡ್ತಾ ಇದ್ದಾಗ ಆ ರಾಮಾಯಣ, ಮಹಾಭಾರತ, ಭಾಗವತಗಳನ್ನು ನಾವು ತುಂಬ ಕೇಳಿಸ್ಕೊಂಡಿದ್ದೀವಿ ಎನ್ನುವಂತಹ ಮಾತುಗಳನ್ನು ಹೇಳ್ತಾ ಹೋಗ್ತಾರೆ. ಇಂತಹ ಪುತಿನ ಅವರ ಆ ಒಂದು ಊಟದ ಅಭಿರುಚಿ ಇರ್ಬೋದು, ಮಾತಿನ ಅಭಿರುಚಿ ಇರ್ಬೋದು, ಮತ್ತು ಸಮಯ ಒಂದು ಹಾಸ್ಯ ಪ್ರಜ್ಞೆ, ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ಹೇಗೆ ಬರ್ತದೆ ಎನ್ನುವಂಥದ್ದು ಇರ್ಬೋದು, ಅದೆಲ್ಲವನ್ನು ಕೂಡ ಬಹಳ ಸೊಗಸಾಗಿ ಅವರು ಇಲ್ಲಿ ಹಿಡಿದಿರ್ತಾ ಹೋಗ್ತಾರೆ. ಎಷ್ಟು ಮಟ್ಟಿಗೆ ಅಂತಂದರೆ, ಒಮ್ಮೆ ಬಿರು ಬಿಸಿಲಲ್ಲಿ ಪುತಿನ ಅವ್ರ ಮನೆಗೆ ಶಾಸ್ತ್ರಿಗಳು ತಮ್ಮ ಸಂಗಾತಿಯ ಜೊತೆ ಹೋಗಿರ್ತಾರೆ. ಅಲ್ಲಿಂದ ಮನೆಗೆ ಬರುವಾಗ ಬಿಸಿಲಿನ ಜಳ ತುಂಬ ಜಾಸ್ತಿ ಆಗಿರ್ತದೆ. ಆ ಅಂಥ ಸಂದರ್ಭದಲ್ಲಿ ಅವರು ಛತ್ರಿಯನ್ನು ಹರಡಿಕೊಂಡಾಗ ಅದನ್ನು ನೋಡಿದಂತಹ ಪುತಿನ ಹೇಳ್ತಾರೆ, ಶಾಸ್ತ್ರಿಗಳೇ, ನಿಮ್ಮ ಮಡದಿಗೆ ನೀವೇ ಛತ್ರಿನ ಹಿಡಿತೀರಿ, ಇದು ಮಾಮೂಲು, ಆದರೆ ಪ್ರಭುಶಂಕರರಿಗೆ ಅವರ ಮಡದಿ ಛತ್ರಿಯನ್ನು ಹಿಡಿತಾ ಇದ್ದರು, ಅದು ಅಪ್ಪ ಅವರ ಅದೃಷ್ಟ ಎನ್ನುವಂತಹ ಮಾತುಗಳನ್ನು ಹೇಳಿ ನಗುತ್ತಾರೆ. ಇಂತಹ ಆ ಆ ಒಂದು ಚಿಂತನೆಗಳು ಅವುಗಳೆಲ್ಲ ಅವರು ಹೇಳ್ತಕ್ಕಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ.
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಬಗೆಗೆ ನಾವು ತುಂಬ ಬೇರೆ ಬೇರೆ ರೀತಿಯಲ್ಲಿ ಅದು ಚರ್ಚೆಗೆ ಬರ್ತಾ ಇದೆ, ಮತ್ತು ಆ ಸ್ಥಿತಿಯಲ್ಲಿ ಅದು ಇದೆ ಅಂತಲೂ ಕೂಡ ಅನ್ನಿಸ್ತಾ ಇದೆ. ಆದರೆ ಬಿ ಎಂ ಶ್ರೀಯವರ ಲೇಖನವನ್ನು ಬರೆಯುವ ಸಂದರ್ಭದಲ್ಲಿ ನಮ್ಮ ಶಾಸ್ತ್ರಿಗಳು ಆ ಸಾಹಿತ್ಯ ಪರಿಷತ್ತನ್ನು ನೆನಪಿಸ್ಕೊಳ್ಳೋದು, ಆ ಸಾಹಿತ್ಯ ಪರಿಷತ್ತಿನ ಆ ಆ ಒಂದು ಆಳ ಅಗಲ, ಅದರ ಕಾರ್ಯಬಾಹುಲ್ಯತೆ ಅದನ್ನೆಲ್ಲ ಹೇಳುವಂತಹ ರೀತಿ ಇದೆಯಲ್ಲ, ಅದು ಯಾಕೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇಂತಹ ಹೀನ ದೆಸೆ ಉಂಟಾಗಿದೆ ಎನ್ನುವಂಥದ್ದು ಕೂಡ ನಮಗೆ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಅವರು ತುಂಬ ಚೆನ್ನಾಗಿ ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಕನ್ನಡಿಗರ ಒಂದು ವಿದ್ಯಾಪೀಠವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಇರ್ತಾ ಇತ್ತು ಅಂತ. ಎಲ್ಲ ಕನ್ನಡಿಗರ ಆ ಒಂದು ವಿದ್ಯಾಪೀಠವಾಗಿ ಸಾಹಿತ್ಯ ಪರಿಷತ್ತು ಇರ್ತಾ ಇತ್ತು. ಅಂತಹ ಆ ಒಂದು ವಿವರವನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಇಡೀ ಕನ್ನಡ ನಾಡಿನ ಉದ್ದಕ್ಕೂ ಕೂಡ ಬಿ ಎಂ ಶ್ರೀ ಅವರು ಪ್ರವಾಸವನ್ನು ಕೈಗೊಂಡು ಆ ಕನ್ನಡದ ಬಗೆಗೆ ಜಾಗೃತಿಯನ್ನು ಮೂಡಿಸಿದಂತಹ ಆ ಒಂದು ಕೆಲಸವನ್ನು ಮಾಡಿದ್ದು ಸಾಹಿತ್ಯ ಪರಿಷತ್ತಿನ ಒಂದು ಸಂದರ್ಭಗಳಲ್ಲಿಯೇ ಅಂತ. ಹಾಗಾಗಿ ಆ ಕನ್ನಡಿಗರಿಗೆ ಕನ್ನಡದ ಒಂದು ಪ್ರಜ್ಞೆಯನ್ನು ವಿಸ್ತರಿಸುವ ಒಂದು ಅವಕಾಶಗಳು ಮತ್ತು ಆ ಒಂದು ಕಾರ್ಯಕ್ರಮಗಳು ಇಲ್ಲಿ ವಿವರವಾಗಿದ್ದಾಗ ಇವತ್ತು ಯಾಕೆ ಅಂತಹ ಆ ಒಂದು ಜಾಗೃತಿಯ ಆ ಒಂದು ವೇದಿಕೆ ಸಾಹಿತ್ಯ ಪರಿಷತ್ ಆಗ್ತಾ ಇಲ್ಲ ಅಂತಲೂ ಕೂಡ ಅನ್ನಿಸ್ತಾ ಇದೆ. ಅದು ಚರ್ಚಿಸಬೇಕಾದಂತಹ ಆ ಒಂದು ವಿಚಾರ ಇರಲಿ. ಈಗ ಇನ್ನೊಂದು ಹಂತಕ್ಕೆ ಬರೋದಾದರೆ, ಗರ್ಗೇಶ್ವರಿಯ ವೆಂಕಟ ಸುಬ್ಬಯ್ಯನವ್ರ ಬಗ್ಗೆ ಅವರು ಮಾತನಾಡ್ತಾ ಹೋಗ್ತಾರೆ. ಗರ್ಗೇಶ್ವರಿಯ ವೆಂಕಟ ಸುಬ್ಬಯ್ಯನವರು ಬಗ್ಗೆ ಮಾತನಾಡ್ತಾ ಅವ್ರು ಹೇಳ್ತಾರೆ, ಕನ್ನಡ ಸಾಹಿತ್ಯದಲ್ಲಿ ಮೂರು ಜನ ವೆಂಕಟ ಸುಬ್ಬಯ್ಯನವರು ಇದ್ದಾರೆ ಅನ್ನುವಂಥ ಮಾತು. ಒಬ್ಬರು ವೇದ ವೇದಾರ್ಥ ಮೀಮಾಂಸೆಯನ್ನು ಬಲ್ಲಂತಹ ಎ ವೆಂಕಟ ಸುಬ್ಬಯ್ಯ, ನಮ್ಮ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನಲ್ಲಿ ಇರುವಂತಹ ಅಂಬಳೆ ಎನ್ನುವಂತಹ ಆ ಒಂದು ಊರಿದೆ. ಆ ಆ ಊರಿನವರು ಅಂಬಳೆ ವೆಂಕಟ ಸುಬ್ಬಯ್ಯನವರು. ಇಲ್ಲೇ ಈ ಪುಸ್ತಕದಲ್ಲೇ ಎ ಆರ್ ಕೃಷ್ಣಶಾಸ್ತ್ರಿಗಳ ಬಗೆಗೆ ಬರಿತಾ ಬರಿತಾನೆ ಅಂಬಳೆ ರಾಮಕೃಷ್ಣ ಶಾಸ್ತ್ರಿಗಳು ಎನ್ನುವಂತಹ ಮಾತನ್ನು ಹೇಳ್ತಾ ಹೋಗ್ತಾರೆ. ಎ ಆರ್ ಕ್ರೂ ಕೂಡ ನಮ್ಮ ಚಾಮರಾಜನಗರದವರೇ ಎನ್ನುವಂತಹ ವಿಚಾರ ಈ ಪುಸ್ತಕದಲ್ಲೇ ನಮಗೆ ದೊರೀತಾ ಹೋಗ್ತದೆ. ಅಂತಹ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾದ ಎ ಆರ್ ಕುರೂರವರು ನಮ್ಮ ಜಿಲ್ಲೆಯವರು ಅನ್ನುವಂಥದ್ದು ನನಗೆ ತುಂಬ ವಿಶೇಷ. ಯಾಕೆಂತಂದರೆ ಈ ಈ ಪುಸ್ತಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅನಿಸುತ್ತೇನೆ. ಚಾಮರಾಜನಗರ ಜಿಲ್ಲೆಗಳ ಬಗೆಗೆ ಇಲ್ಲಿರ್ತಕ್ಕಂತಹ ಬಹಳಷ್ಟು ವಿವರಗಳು, ಅಂದರೆ ಕಾದಂಬರಿ ಸಂಗ್ರಹ ಎನ್ನುವಂಥ ಪತ್ರಿಕೆ ತರ್ತಾ ಇದ್ದಂತಹ ಒಬ್ಬರು ಶಾಸ್ತ್ರಿಗಳು, ಮತ್ತು ಶ್ರೀಕಂಠ ಶಾಸ್ತ್ರಿಗಳು, ರಾಮಶಾಸ್ತ್ರಿಗಳು ಮೊದಲಾದವರ ಬಗೆಗೆಲ್ಲವೂ ಕೂಡ ಇಲ್ಲಿ ಬರಿತಾ ಹೋಗ್ತಾರೆ. ಪುತಿನ ಅವರಿಗೂ ಕೂಡ ಈ ಎಲ್ಲ ಲೇಖನಗಳನ್ನು ಕೊಡ್ತಾ ಹೋದಾಗ ಮಾಡಿದ್ದು ಮಾರಾಯ, ಎಂ ಎಸ್ ಪುಟ್ಟಣ್ಣನವರ ಪುಸ್ತಕಗಳು, ಮತ್ತು ವೆಂಕಟಶಾಸ್ತ್ರಿಗಳ ಪುಸ್ತಕಗಳು, ಮತ್ತು ರಾಮಶಾಸ್ತ್ರಿಗಳ ಪುಸ್ತಕಗಳು, ಶ್ರೀಕಂಠಶಾಸ್ತ್ರಿಗಳ ಪುಸ್ತಕಗಳು, ಇವುಗಳನ್ನೆಲ್ಲ ನೀಡ್ತಾ ಹೋದಾಗ ಇಂತಹ ಮಾದರಿಯ ಪುಸ್ತಕಗಳನ್ನು ಮತ್ತಷ್ಟು ಕೊಡು ಅಂತ ಅವರು ಕೇಳ್ತಾ ಇದ್ರಂತೆ. ಹಾಗಾಗಿ ಅಂತಹ ವಿವರಗಳ ಕೊಡ್ತಾ ಇದ್ದಂತಹ ಪುಸ್ತಕಗಳ ಕರ್ತೃಗಳು ನಮ್ಮ ಚಾಮರಾಜನಗರ ಜಿಲ್ಲೆಯವರು ಅನ್ನುವಂಥದ್ದೇ ಬಹಳ ಒಂದು ಹೆಮ್ಮೆಯ ಸಂಗತಿ. ಗರ್ಗೇಶ್ವರಿ ವೆಂಕಟಸುಬ್ಬಯ್ಯನವರು ರಾಮಶಾಸ್ತ್ರಿಗಳ ಮರಿಮೊಮ್ಮಗಳ ಗಂಡ, ಅದು ಕೂಡ ಇಲ್ಲೇ ಅವರು ಹೇಳ್ತಾ ಹೋಗ್ತಾರೆ. ಈ ಈ ಗರ್ಗೇಶ್ವರಿ ವೆಂಕಟಸುಬ್ಬಯ್ಯನವರು ಅವರು ಬಹಳ ಸಂಸ್ಕೃತ ಕಾವ್ಯ ಕುತೂಹಲಿಗಳು, ಮತ್ತು ನಿಘಂಟು ತಜ್ಞರು, ಮತ್ತು ವಿಮಾಗಣಕದ ಬಗೆಗೆ ಅವತ್ತೇ ಒಂದು ಪರಿಣತಿಯನ್ನು ಹೊಂದಿದಂಥವರು ಈ ಗರ್ಗೇಶ್ವರಿ ವೆಂಕಟಸುಬ್ಬಯ್ಯನವರು. ಮತ್ತು ಇನ್ನೊಬ್ಬರು ಜಿ ವಿ, ಅದು ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ, ಆ ಆ ಜಿ ಬಿ ಅವರು. ಹಾಗಾಗಿ ಈ ಗರ್ಗೇಶ್ವರಿ ವೆಂಕಟಸುಬ್ಬಯ್ಯನವರು ಎಷ್ಟು ಪ್ರೀತಿ ಅಕ್ಕರೆಗಳು ಇರ್ತಾ ಇದ್ವು ತಮ್ಮ ಕಿರಿಯ ಆ ತಲೆಮಾರಿನ ಲೇಖಕರ ಬಗೆಗೆ ಎನ್ನುವಂತಹ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಮತ್ತು ಸಾಹಿತ್ಯ ಪರಿಷತ್ನಲ್ಲಿ ನಡೀತಿದ್ದಂತಹ ಕಾರ್ಯಕ್ರಮಗಳಾಗಬಹುದು, ಅಥವಾ ಬೇರೆ ಬೇರೆ ಕಡೆ ನಡೀತಕ್ಕಂಥ ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಹಿರಿಯರೆಲ್ಲರೂ ಕೂಡ ಹೇಗೆ ಬಂದು ಒಡಗೂಡ್ತಾ ಇದ್ರು ಎನ್ನುವಂಥದ್ದನ್ನು ನಾವು ಇಲ್ಲಿ ನೆನಪಿಸ್ಕೊಳ್ಬೇಕಾಯ್ತೆ. ಪ್ರ ಪ್ರತಿಯೊಬ್ಬರು ಕೂಡ ಪರಸ್ಪರ ನೋಡಲಿಕ್ಕಾಗಿಯೇ ಅಂಥ ಕಾರ್ಯಕ್ರಮಗಳಿಗೆ ಬರ್ತಾ ಇದ್ರು ಅಂತ. ಹಾಗಾಗಿ ಅಂತಹ ಒಂದು ಸಂಗಮ ಬಹಳ ಅದ್ಭುತವಾಗಿ ಕನ್ನಡವನ್ನು ಬೆಳೆಸಿದೆ ಅಂತಲೂ ಕೂಡ ನಾವು ಹೇಳಬಹುದು. ಅದು ಇವತ್ತು ಅಂಥದ್ದೊಂದರ ಕೊರತೆ ನಮ್ಮ ನಡುವೆ ಇದೆ ಎನ್ನುವಂಥದ್ದು. ಯಾಕೆಂತಂದರೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಕೆಲವೇ ಕೆಲವರು ಬರ್ತಾ ಹೋಗ್ತಾರೆ, ಬಹಳಷ್ಟು ಜನ ಬರೋದಿಲ್ಲ. ಹಿರಿಯರು ಅಂತೂ ಕಾಣಿಸ್ಕೊಳ್ಳೋದೇ ಇಲ್ಲ, ಅಂದರೆ ಕಿರಿಯರಂತೂ ಬರೋದೇ ಇಲ್ಲ. ಹಾಗಾಗಿ ಈ ಇಂತಹ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಇವತ್ತು ಕನ್ನಡ ಎತ್ತ ಸಾಗ್ತಾ ಇದೆ, ಏನು ಚರ್ಚೆಗಳಾಗ್ತಾ ಇದೆ, ಯಾರ್ಯಾರು ಯಾವ್ಯಾವ ವಿಚಾರಗಳನ್ನು ಬರಿತಾ ಇದ್ದಾರೆ ಎನ್ನುವಂಥದ್ದೆಲ್ಲವನ್ನು ಕೂಡ ನಾವು ಗಮನಿಸ್ಲಿಕ್ಕಾದ್ರೂ ಕೂಡ ಒಂದು ಕಡೆ ಸೇರಬೇಕು. ಅದಕ್ಕೊಂದು ಕಾರ್ಯಕ್ರಮ ಒಂದು ನೆಪ ಆಗಬೇಕು ಎನ್ನುವಂಥದ್ದು.
ನೋಡಿ, ಅವ್ರು ಹೇಳ್ತಾರೆ, ಬಿ ಎಂ ಶ್ರೀ ಸ್ಮಾರಕ ಪ್ರತಿಷ್ಠಾನ, ಅಖಿಲ ಕರ್ನಾಟಕ ಸಂಸ್ಕೃತ ಪರಿಷತ್ತು, ಮತ್ತು ಸಾಹಿತ್ಯ ಪರಿಷತ್ತು, ಮಿಥಿಕ್ ಸೊಸೈಟಿಯ ಕಾರ್ಯಕ್ರಮಗಳು ಇವೆಲ್ಲ ಆದಾಗ ಅಲ್ಲಿ ಜಿ ವೆಂಕಟಸುಬ್ಬಯ್ಯನವರು, ವಿದ್ವಾನ್ ಎಸ್ ರಂಗನಾಥ ಶರ್ಮರು, ಟಿ ಎನ್ ಶ್ಯಾಮರಾವ್ರವರು, ನಿಟ್ಟೂರು ಶ್ರೀನಿವಾಸರವರು, ಬಿ ರಾಮಸ್ವಾಮಿ ಅವರು, ಎಂ ವಿ ಸೀತಾರಾಮ್ ಅವರು, ಮತ್ತು ಡಿ ಶೇಷಗಿರಿರಾವ್ ಅವರು, ಕೌಲಗಿ ಶೇಷಾಚಾರ್ಯರವರು, ರಾಮಕೃಷ್ಣರಾಯರಂಥವರು ಮೊದಲಾದಂಥವ್ರು ಎಲ್ಲರೂ ಕೂಡ ಹಿರಿಯರೆಲ್ಲ ಬರ್ತಾಯಿದ್ರು ಎನ್ನುವಂತಹ ಮಾತು. ಅಲ್ಲಿ ಅದು ಏನಾಗಿದೆ ಅಂತಂದರೆ ಅವರ ಆ ಒಂದು ಒಡನಾಟಗಳಲ್ಲಿ ಏನೆಲ್ಲ ಚರ್ಚೆಯನ್ನು ಮಾಡ್ಬೋದು, ಏನೆಲ್ಲ ಚರ್ಚೆಗಳನ್ನು ನಾವು ಚರ್ಚಿಸ್ಬೋದು ಎನ್ನುವಂಥದ್ದು ಬರ್ತಾಯಿತ್ತು. ಆದರೆ ಇವತ್ತೇನಾಗಿದೆ ಅಂತಂದರೆ ಅಂತಹ ಒಂದು ಚರ್ಚೆ ನಮ್ಮಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡಬೇಕಾಗುತ್ತೆ, ನೋಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಅವ್ರೇನು ಮಾಡ್ತಾಯಿದ್ರು ಅಂತಂದರೆ ಅವತ್ತಿನ ಕಾಲದಲ್ಲಿ ಒಂದೊಂದು ಪರಾಮರ್ಶ ಗ್ರಂಥನೆಗಳಿಗೂ ಕೂಡ ಅವರೆಷ್ಟೆಲ್ಲ ಹುಡುಕಾಡ್ತಾಯಿದ್ರು, ಎಷ್ಟೆಲ್ಲ ಕಷ್ಟಪಡ್ತಾಯಿದ್ರು. ಆ ಎಲ್ಲ ಕಷ್ಟ ಪಡುವುದರಲ್ಲೂ ಕೂಡ ಅವರು ಒಂದು ಕೃತಿ ರಚನೆ ಆದಾಗ ಅದರ ಬಗ್ಗೆಗೆ ಎಂತಹ ಒಂದು ಹುಮ್ಮಸ್ಸು, ಪ್ರೀತಿ ಇರ್ತಾ ಇತ್ತು ಎನ್ನುವಂಥದ್ದನ್ನು ಅವರು ಹೇಳ್ತಾ ಹೋಗ್ತಾರೆ. ಇಲ್ಲಿ ಇವರು ಅವ ಚಾಮರಾಜನಗರದ ರಾಮಶಾಸ್ತ್ರಿಗಳ ಲಘು ಕೃತಿಗಳನ್ನು ಕುರಿತಂತೆ ಇವರು ಒಂದು ಪುಸ್ತಕವನ್ನು ಸಂಪಾದಿಸ್ತಾರೆ. ಸಂಪಾದಿಸಿ ಆ ಪುಸ್ತಕವನ್ನು ಪುಕ್ಸಟ್ಟಿಯಾಗಿ ಎಲ್ರಿಗೂ ಕೂಡ ಹಂಚಿಬಿಡ್ತಾರೆ. ಆಗ ಶಾಸ್ತ್ರಿಗಳು ಹೇಳ್ತಾರೆ, ಇಲ್ಲ, ಯಾಕೆ ಈ ರೀತಿ ಮಾಡಿದ್ರಿ, ಈಗೇಕೆ ಮಾಡಿದ್ರಿ, ಒಂದು ಸಾಂಕೇತಿಕವಾದ ಬೆಲೆಯನ್ನಾದರೂ ಹಾಕ್ಬೋದಿತ್ತಲ್ವಾ ಅಂತ ಅಂದಾಗ ಗರ್ಗೇಶ್ವರಿ ವೆಂಕಟಸುಬ್ಬಯ್ಯನವರು ಒಂದು ಮಾತನ್ನು ಹೇಳ್ತಾರೆ. ಚಾಮರಾಜನಗರದ ರಾಮಶಾಸ್ತ್ರಿಗಳ ಮೊಮ್ಮಕ್ಕಳು, ಬಂಧುಗಳು ಯಾರಾದರೂ ಎಲ್ಲಿಯಾದರೂ ಇದ್ದು ವೆಂಕಟಸುಬ್ಬಯ್ಯ ಈ ಪುಸ್ತಕ ಮಾಡಿ ದುಡ್ಡು ಮಾಡ್ಕೊಂಬಿಟ್ಟ ಅಂತ ನನ್ನ ಮೇಲೆ ಅಪವಾದ ಬರಬಾರ್ದು, ಅದಕ್ಕೋಸ್ಕರ ನಾನೆಲ್ಲವನ್ನು ಕೂಡ ಫ್ರೀಯಾಗಿ ಕೊಟ್ಬಿಟ್ಟೆ ಎನ್ನುವಂತಹ ಆ ಮಾತುಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಇವೆಲ್ಲವನ್ನು ಕೂಡ ನೋಡಿ, ಅಲ್ಲಿ ಅಲ್ಲಿರ್ತಕ್ಕಂಥ ಒಂದು ಒಂದು ನೈತಿಕತೆ, ಯಾವುದೋ ಪುಸ್ತಕವನ್ನು ಮಾಡಿ ಯಾರೋ ಸಂಪಾದನೆ ಮಾಡಬಾರ್ದು ಅಂತ ಅಂದ್ಕೋಬಾರ್ದು. ಹಾಗಾಗಿ ನನ್ನ ಪತ್ನಿಯ ಮುತ್ತಾತ ಅವರು ಅವರ ಪುಸ್ತಕವನ್ನು ಮಾಡ್ತಕ್ಕಂಥದ್ದು ನನ್ನದೊಂದು ಹೊಣೆಗಾರಿಕೆ, ನನ್ನದೊಂದು ಜವಾಬ್ದಾರಿ, ಆ ಜವಾಬ್ದಾರಿಯನ್ನು ಮಾಡಿದ್ದೇನೆ ಅಂತ ಹೇಳ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು ಅಂತ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿನೇ ಇವರು ಆದಮೇಲೆ ಬಿ ರಾಮಸ್ವಾಮಿಯವರು ಅನ್ನೋರ ಬಗ್ಗೆ ಅವರು ಒಂದು ಲೇಖನವನ್ನು ಬರಿತಾ ಹೋಗ್ತಾರೆ. ಮತ್ತು ಹಾಗೆಯೇ ಜಿ ವೆಂಕಟಸುಬ್ಬಯ್ಯನವ್ರ ಬಗ್ಗೆ ಅವರು ಲೇಖನಗಳಿದ್ದಾವೆ. ಮತ್ತು ಎಚ್ ಕೆ ರಂಗನಾಥ್ ಅವರು ಅಂದರೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಟಿ ವಿ ವೆಂಕಟಾಚಲ ಶಾಸ್ತ್ರಿಗಳವರಿಗೆ ಇತಿಹಾಸದ ಪಾಠವನ್ನು ಹೇಳಿದಂಥವ್ರು. ಆ ಮತ್ತು ಅವರು ಹೊಸದಾಗಿ ಆ ಆ ಒಂದು ಪ್ರಾಧ್ಯಾಪಕ ವೃತ್ತಿಗೆ ಬಂದಿದ್ದಂಥವ್ರು. ಅಂತಹ ಸಂದರ್ಭಗಳಲ್ಲಿ ಕೂಡ ವಿದ್ಯಾರ್ಥಿಗಳು ಏನಾದ್ರು ಗದ್ದಲವನ್ನು ಮಾಡಿದಾಗ ತುಂಬ ಮೆಲುದನಿಯಲ್ಲಿ, ಮೋಹಕವಾದ ದನಿಯಲ್ಲಿ ಆ ವಿದ್ಯಾರ್ಥಿಗಳನ್ನು ಅವರು ನಿಯಂತ್ರಣ ಮಾಡ್ತಾ ಇದ್ದದ್ದು. ಮತ್ತು ಅವತ್ತು ಎಲ್ಲ ಉಪನ್ಯಾಸಕರುಗಳು ಸೇರಿ ಆ ನಾಟಕಗಳನ್ನು ಮಾಡ್ತಾ ಇದ್ದದ್ದು, ಹಾಡುಗಳನ್ನು ಹಾಡ್ತಾ ಇದ್ದದ್ದು, ಇವು ಏನಾಗಿದೆ ಅಂತಂದರೆ ವಿದ್ಯಾರ್ಥಿಗಳನ್ನು ಒಳಗೊಳ್ಳುವಂಥದ್ದು. ವಿದ್ಯಾರ್ಥಿಗಳ ಜೊತೆಯಲ್ಲಿ ವಿದ್ಯಾರ್ಥಿಗಳಾಗಿ, ನಟರಾಗಿ, ಗಾಯಕರಾಗಿ ಮತ್ತು ಸಂಘಟನಾಕಾರರಾಗಿ ಅವರು ತೋರಿಸ್ತಿದ್ದಂತಹ ಹಲವು ಯಾಮ ಆಯಾಮಗಳೇನಾಗ್ತವೆ ಅಂತಂದರೆ ಬಹಳ ಅದ್ಭುತ ಅನ್ನಿಸ್ತವೆ. ಇವತ್ತು ಉಪನ್ಯಾಸಕ ವೃತ್ತಿಯಲ್ಲಿ ಇರುವಂತಹ ನಮ್ಮಂಥವ್ರಿಗೆ ಇದು ಒಂದು ದೊಡ್ಡ ಮಾದರಿ ಅಂತ ಅನ್ನಿಸ್ತಾ ಇದೆ. ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಬರೀ ಪಾಠ ಪ್ರವಚನಗಳಿಗಷ್ಟೇ ನಾವು ಸೀಮಿತವಾಗ್ತಾ ಇದ್ದೇವೆ. ಆ ವಿದ್ಯಾರ್ಥಿಗಳ ಜೊತೆಯಲ್ಲಿ ಒಂದು ಸಕ್ರಿಯವಾಗಿ ಅವರಿಗೆಲ್ಲ ಆ ಒಂದು ಆಸಕ್ತಿಗಳಲ್ಲಿ ನಾವು ಬೆರೆಯಬೇಕಾದಂತಹ ಒಂದು ಅಗತ್ಯ ಇದೆ ಅಂತ ನಮಗೆ ಅನ್ನಿಸ್ತಾ ಇದೆ. ತಿಪ್ಪೇರುದ್ರ ಸ್ವಾಮಿಯವ್ರ ಬಗ್ಗೆ ಬರಿತಾ ಹೋಗ್ತಾರೆ, ಎಚ್ ತಿಪ್ಪೇರುದ್ರ ಸ್ವಾಮಿಯವ್ರ ಬಗ್ಗೆ ಬರಿತಾ ಹೋಗ್ತಾರೆ. ಆ ತಿಪ್ಪೇರುದ್ರ ಸ್ವಾಮಿಯವರ ಬಗ್ಗೆ ಅವರ ಒಂದು ವಿಚಾರಗಳ ಬಗ್ಗೆ ತುಂಬ ಇವರಿಗಿಂತ ಹಿರಿಯರಾಗಿರ್ತಕ್ಕಂತಹ ಆ ತಿಪ್ಪೇರುದ್ರ ಸ್ವಾಮಿಯವರ ಬಗ್ಗೆ ಬರೀತಕ್ಕಂಥದ್ದು, ಅವರ ಆ ಗ್ರಂಥಗಳ ಬಗೆಗೆ ಮಾತನಾಡ್ತಕ್ಕಂಥದ್ದು, ಮತ್ತು ಅವರ ವ್ಯಕ್ತಿತ್ವದ ಬಗೆಗೆ ಮಾತನಾಡ್ತಕ್ಕಂಥದ್ದು. ಅವರು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಗೆ ನಿರ್ದೇಶಕರಾಗಿ ಬಂದಾಗ, ಇವರು ಪ್ರಾಧ್ಯಾಪಕರಾಗಿದ್ದಾಗ ಆ ಪರಸ್ಪರ ಪ್ರೀತಿ ಅಕ್ಕರೆಗಳಿಂದ ಪ್ರ ಇಬ್ಬರು ಕೂಡ ತಮ್ಮನ್ನು ತಾವು ಅಭಿನಂದಿಸಿಕೊಂಡಿರ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ನಾವು ಇಲ್ಲಿ ಗಮನಿಸ್ತಾ ಹೋಗ್ತೇವೆ. ಮತ್ತು ಒಂದು ಸಂಸ್ಥೆಯ ಒಂದು ಪ್ರಗತಿಗೋಸ್ಕರ ತನ್ನ ಮೇಲಧಿಕಾರಿಗಳ ಜೊತೆಯಲ್ಲಿ ಯಾವ ದಾಕ್ಷಿಣ್ಯವೂ ಇಲ್ಲದೆ ತಿಪ್ಪೇರುದ್ರ ಸ್ವಾಮಿಯವರು ಕಟುವಾದ ಮಾತುಗಳಲ್ಲಿ ಸತ್ಯವನ್ನು ಹೇಳ್ತಾ ಇದ್ದದ್ದು, ಇವೆಲ್ಲವೂ ಕೂಡ ಏನಾಗಿದೆ ಅಂತಂದರೆ ನಮಗೆ ಬಹಳ ಮುಖ್ಯವಾದದ್ದು ಅಂತ ಹೇಳ್ತಾರೆ. ಅಲ್ಲಿ ಅಲ್ಲಿ ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ. ಆ ಕುಲಪತಿಗಳು ಅಧ್ಯಕ್ಷರಾಗಿ ಕುಳಿತಿರುವಾಗಲೇ ದಿಟ್ಟವಾಗಿ ಖಾರವಾಗಿ ಮಾತನಾಡಿದ ಕಿಚ್ಚು ಅವರದು. ಕನ್ನಡದ ನಿಷ್ಠೆ ಅವರಿಗೆ ಆ ಬಲವನ್ನು ತಂದುಕೊಟ್ಟಿತು. ಸ್ವಾಮಿಗಳ ನೆನಪು ನನ್ನ ಭಾಗ್ಯಕ್ಕೆ ಒಂದು ಸವಿ ನೆನಪು. ನಾನು ಡಾಕ್ಟರ್ ರಾಮನಾಯಕರು ವ್ಯಾಧಿಗ್ರಸ್ತರಾಗಿ ಜೆ ಎಸ್ ಎಸ್ ಆಸ್ಪತ್ರೆಯಲ್ಲಿದ್ದ ತಿಪ್ಪೇರುದ್ರಸ್ವಾಮಿಯವರನ್ನು ಕಾಣಲು ಹೋದಾಗ ನಮ್ಮನ್ನು ಅವರು ಸ್ವಾಗತಿಸಿದ ರೀತಿ ಅನನ್ಯವಾಗಿತ್ತು. ನನ್ನನ್ನು ಕಂಡೊಡನೆ ಹೇಗಿದ್ದೀರಿ ಶಾಸ್ತ್ರಿಗಳೇ ಎಂದು ತಮ್ಮ ಎಂದಿನ ಹಸನ್ಮುಖದೊಂದಿಗೆ ಮಾತನಾಡಿಸಿದಾಗ ನನಗೆ ತುಂಬ ದುಃಖವಾಯಿತು. ಅವರೇ ಮರಣಶಯ್ಯೆಯಲ್ಲಿ ಪರಿತಪಿಸ್ತಾ ಇರುವಾಗ ಸಮಾಧಾನವಾಗಿ ನನ್ನನ್ನು ಮಾತನಾಡಿಸಲು ಅವರಿಗೆ ಹೇಗೆ ಸಾಧ್ಯವಾಯಿತು ಕಾಣೆ. ನೋಡಿ, ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ಇವತ್ತು ನಮ್ಮಲ್ಲಿ ಕಾಣೆಯಾಗದೇ ಇರ್ತಕ್ಕಂಥದ್ದು. ನಮಗೆ ನಮ್ಮ ಕಷ್ಟಗಳೇ ದೊಡ್ಡದಾಗಿರ್ತವೆ, ನಮ್ಮ ಕಷ್ಟಗಳಿಗೆ ಪರಿತಪಿಸುವವರು ನಮಗೆ ಬೇಕು ಅಂತ ಅನಿಸುತ್ತೆ. ಆದರೆ ನಾವೇ ಕಷ್ಟದಲ್ಲಿದ್ದಾಗ್ಯೂ ಕೂಡ ಇನ್ನೊಬ್ಬರನ್ನು ವಿಚಾರಿಸ್ಕೊಳ್ಬೇಕು ಎನ್ನುವಂತಹ ಮಾನವ ಪ್ರೀತಿ ಇದೆಯಲ್ಲ, ಜೀವದಯೆ ಇದೆಯಲ್ಲ, ಇಂಥದ್ದು ನಮಗೆ ಬೇಕು. ಇಂತಹ ಕೃತಿಗಳಲ್ಲಿ ನಾವು ಇಂತಹ ಘಟನೆಗಳಿಂದ ಪ್ರೇರೇಪಿತರಾಗಬೇಕಾಗುತ್ತೆ ಅಂತ ಅನಿಸುತ್ತೆ. ಇದು ತುಂಬ ಬೇಕಾದಂಥದ್ದು. ಎಂ ವಿ ರಾಜ ರಾಜಶೇಖರನವರ ಬಗೆಗೆ ಅವರು ಬರಿತಾ ಹೋಗ್ತಾರೆ. ಅವರ ಸಹಪಾಠಿಯವರು, ಅವರು ಹೇಗೆ ರಾಜಕೀಯದ ದಲ್ಲಿ ಅವರು ಬಂದರು, ಅವರ ವಿದ್ಯಾರ್ಥಿಯಾಗಿದ್ದಾಗಲೇ ಅವರ ರಾಜಕೀಯ ಆಸಕ್ತಿ ಹೇಗಿತ್ತು ಅನ್ನುವಂಥದ್ದನ್ನೆಲ್ಲವನ್ನು ಕೂಡ ದಾಖಲಿಸ್ತಾ ಹೋಗ್ತಾರೆ. ಹಾಗಾಗಿ ಇವೆಲ್ಲವೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆಯೇ ಇವರು ನಮ್ಮ ಚಿದಾನಂದ ಮೂರ್ತಿಯವರ ಬಗ್ಗೆ ಬರೀತಕ್ಕಂಥದ್ದು. ಮೂರ್ತಿಯವರ ಮೂರ್ತಿಯವರ ಮತ್ತು ಇವರ ಆಸಕ್ತಿಗಳು ಒಂದೇನೆ. ಶಾಸನಗಳಿರ್ಬೋದು, ಹಳಗನ್ನಡ ಇರ್ಬೋದು, ಭಾಷಾಶಾಸ್ತ್ರ ಇರ್ಬೋದು, ಮತ್ತು ಇದು ಸಂಪಾದನಾ ಶಾಸ್ತ್ರಗಳಿದ್ದಿರ್ಬೋದು. ಇವುಗಳ ಬಗ್ಗೆ ತುಂಬ ಆಸಕ್ತಿ ಇದ್ದಂಥವರು. ಅದನ್ನು ನೆನಪಿಸ್ಕೊಂಡು ಇವರು ಬರೀತಕ್ಕಂಥದ್ದು ತುಂಬ ಖುಷಿಯಾಗುತ್ತೆ. ಅವ್ರು ಹೇಳ್ತಾರೆ, ಇತ್ತೀಚೆಗೆ ವಿಮರ್ಶಾ ಕ್ಷೇತ್ರದಲ್ಲಿ ಅಕಾಡೆಮಿ ಅಕಾಡೆಮಿಕ್ ವಿಮರ್ಶೆ ಎನ್ನುವ ಮಾತು ಕೇಳಿಬರ್ತಾ ಇದೆ. ಜೀವನ ಸಂಬಂಧಿಯಾದ ಅರ್ಥ ಆಶಯಗಳನ್ನು ನೈಜ ಅನುಭವ ಪ್ರಾಮಾಣ್ಯದಿಂದ ಸಿದ್ಧವಾದ ಪ್ರತಿಕ್ರಿಯೆ ಗಮನಿಸಿಕೆಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳದಿರುವುದು, ಕೃತಿಯನ್ನು ಗತಾನುಗತಿಕವಾಗಿ, ಸ್ಥೂಲವಾಗಿ, ಶುಷ್ಕವಾಗಿ ಹೊರಚೌಕಟ್ಟಿನ ವಿವರಣೆ, ನಿರೂಪಣೆ, ವಿಶ್ಲೇಷಣೆಗೆ ಸೀಮಿತಗೊಳಿಸಿ ಮರುಮೌಲ್ಯಮಾಪನ ಮಾಡದೇ ಇರತಕ್ಕಂಥದ್ದು, ಇವೆಲ್ಲ ಹೇಗೆ ಎನ್ನುವಂಥ ರೀತಿಯಲ್ಲಿ ಅವರು ಕೇಳ್ತಾ ಇರ್ತಾರೆ. ನಮ್ಮ ನಮ್ಮ ಆಧುನಿಕ ಆ ತಲೆಮಾರುಗಳನ್ನು ಅವರು ಕೇಳ್ತಾ ಇದ್ದಾರೇನೋ ಅಂತ ಅನಿಸ್ತಾ ಹೋಗ್ತದೆ. ಮತ್ತು ಜೊತೆಗೆ ಅವ್ರು ಹೇಳ್ತಾ ಹೋಗ್ತಾರೆ, ಮೂರ್ತಿಯವರಲ್ಲಿ ಎಂತಹ ಆ ಒಂದು ಸ್ಪಷ್ಟತೆ ಇರ್ತಾ ಇತ್ತು ಅಂತಂದರೆ, ಅವ್ರು ಹೇಳ್ತಕ್ಕಂಥದ್ದು ಏನು ಅಂತಂದರೆ, ತಮ್ಮ ಬರೆಯುತ್ತಿರುವ ವಿಷಯ ಮತ್ತು ತಮ್ಮ ವ್ಯಾಪ್ತಿಗೆ ಮೀರಿದ್ದಾದರೆ ಅದನ್ನು ಸ್ಪಷ್ಟಪಡಿಸಿ ತಮ್ಮ ಮಿತಿಯಲ್ಲಿ ಎಷ್ಟು ಹೇಳಬಹುದು, ಹೇಗೆ ಹೇಳಬಹುದು ಅಷ್ಟು ಮಾತ್ರ, ಹಾಗೆ ಮಾತ್ರ ಹೇಳಿ ಮುನ್ನಡೀತಾ ಇದ್ರು ಅಂತ. ಇದು ನಮಗೆ ಬೇಕು ಅಂತ ಅನ್ಸುತ್ತೆ. ಯಾಕಂತಂದರೆ ಸಾಕ್ರಟಿಸ್ ನ ಬಗ್ಗೆ ಸ್ಪಿಂಕ್ಸ್ ದೇವತೆ ಮಾತನಾಡುವಾಗ ಒಂದು ಮಾತನ್ನು ಹೇಳ್ತಾಳೆ, ಸಾಕ್ರಟಿಸ್ನಿಗೆ ತನಗೇನು ಗೊತ್ತಿಲ್ಲ ಎನ್ನುವುದು ಗೊತ್ತಿತ್ತು ಅಂತ, ತನಗೇನು ಗೊತ್ತಿಲ್ಲ ಎನ್ನುವುದು ನನಗೆ ಗೊತ್ತಿತ್ತು ಅಂತ. ಹಾಗೆಯೇ ಈ ಚಿದಾನಂದ ಮೂರ್ತಿಯವರಿಗೂ ಕೂಡ ತಾವು ಬರಿತಾ ಇರುವಂತಹ ವಿಷಯಗಳಲ್ಲಿ ತಮಗೆ ಏನೇನು ಸ್ಪಷ್ಟವಾಗಿದೆಯೋ ಆ ವಿಚಾರಗಳನ್ನು ಅವರು ಹೇಳ್ತಾ ಇದ್ರು, ಮತ್ತು ಸ್ಪಷ್ಟವಾಗದೇ ವಿಚಾರಗಳನ್ನು ಅವರು ಮೊದಲೇ ಹೇಳ್ಬಿಡ್ತಾ ಇದ್ರು. ಅದಕ್ಕೆ ಬಹಳ ಒಂದು ದೊಡ್ಡ ಉದಾಹರಣೆ ಅಂದರೆ ಮತಂಗ ಕವಿಯ ಬೃಹದ್ದೇಶಿ ಎನ್ನುವಂತಹ ಪುಸ್ತಕ. ನೋಡಿ, ನಾವು ಎಷ್ಟರ ಮಟ್ಟಿಗಿದ್ದೀವಿ ಅಂತಂದರೆ ಅಂತಹ ಪುಸ್ತಕಗಳ ಬಗೆಗೆ ನಾವು ಚರ್ಚೆಯನ್ನೇ ಮಾಡೋದಿಲ್ಲ, ಅದರ ಅವುಗಳನ್ನು ನಾವು ಮರೆತೇ ಇರ್ತೇವೆ. ಇವತ್ತು ಶಾಸ್ತ್ರೀಯ ಸಂಗೀತದ ಬಗೆಗೆ ಮಾತನಾಡುವಂತಹ ಜನಗಳಿಗೆ ಬೃಹದ್ದೇಶಿಯಂತಹ ಒಂದು ಕೃತಿಯನ್ನು ಮತ್ತು ಸ್ವರಗಳನ್ನು ಒಂದು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಒಬ್ಬ ಮತಂಗನನ್ನು ನಾವು ಮರಿತಾ ಇದ್ದೇವೆ ಅಂತಲೂ ಕೂಡ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ನಾವು ಚರ್ಚೆ ಮಾಡಬೇಕಾದಂತಹ ಒಂದು ಕೃತಿಗಳು ಯಾವ ಯಾವ ದಿಕ್ಕಿನಲ್ಲಿರ್ತವೆ, ಯಾವ ರೀತಿಯಲ್ಲಿರ್ತವೆ ಎನ್ನುವಂಥದ್ದನ್ನು ಕೂಡ ಇಲ್ಲಿ ಶಾಸ್ತ್ರಿಗಳು ಹೇಳ್ತಾ ಹೋಗ್ತಾರೆ. ಹೀಗೆ ನಿಟ್ಟೂರು ಶ್ರೀನಿವಾಸರಾಯರ ಬಗ್ಗೆ, ಮತ್ತು ಸಹಜಾನಂದ ಸ್ವಾಮಿ ಭಾರತಿಗಳವರ ಬಗ್ಗೆ, ಮತ್ತು ಸುಮತೀಂದ್ರ ನಾಡಿಗರ ಬಗ್ಗೆ, ತುಂಬ ಜನಗಳ ಬಗ್ಗೆ, ಮತ್ತು ಗಿರಿಜಾಶಾಸ್ತ್ರಿ ಎನ್ನುವಂಥ ಒಬ್ಬರು ಮಹಿಳೆಯರ ಬಗ್ಗೆ ಅವರು ಬರೆಯುವ ಆ ಒಂದು ರೀತಿ ಇದೆಯಲ್ಲ, ಅದೇನಾಗುತ್ತೆ ಅಂತಂದರೆ ನಮಗೆ ಒಂದು ಮಾದರಿ ಆಗುತ್ತೆ ಅಂತ. ಇವಾಗ ನಾವು ವ್ಯಕ್ತಿ ಚಿತ್ರಗಳನ್ನು ಬರೆಯುವಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೇವೆ ಅಂತಂದರೆ ಒಂದು ಅಖಂಡತೆಯನ್ನು ಮರಿತಾ ಹೋಗ್ತೀವಿ ಅಂತ. ಇಲ್ಲ ಅಂತಂದರೆ ನಾವು ಅವರ ಕೃತಿಗಳ ಬಗೆಗೆ ಚರ್ಚೆ ಮಾಡ್ತಾ ಹೋಗ್ತೀವಿ, ಇಲ್ಲ ಅಂತಂದರೆ ನಾವು ಅವರ ವ್ಯಕ್ತಿತ್ವದ ಬಗೆಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ವ್ಯಕ್ತಿತ್ವ ಮತ್ತು ಕೃತಿಗಳೆರಡರ ಬಗೆಗೂ ಕೂಡ ಸಮಗ್ರವಾಗಿ ಅಖಂಡವಾಗಿ ಆ ಬರೆಯುವಂತಹ ಒಂದು ಪ್ರಯತ್ನ ಬೇಕು ಅಂತ. ನೋಡಿ, ಪುಟ್ಟ ಪುಟ್ಟ ಲೇಖನಗಳನ್ನು ಲಂಕೇಶರು ಬರೆದರೂ ಕೂಡ ಆ ರೂಪಕ ಲೇಖಕರ ಪುಸ್ತಕ ಎಷ್ಟು ನಮಗೆ ಪ್ರೇರಣೆಯನ್ನು ಕೊಡ್ತಾ ಇತ್ತು ಅಂತಂದರೆ, ಅವರು ಮಾರ್ಕ್ವೇಜನ ಬಗ್ಗೆ ಬರೆದಾಗ ಮಾರ್ಕ್ವೇಜನನ್ನು ಓದಬೇಕು ಅಂತ ಅನ್ನಿಸ್ತಾ ಇತ್ತು, ಅವರು ಬೋದ್ಲೇರನ ಬಗ್ಗೆ ಬರೆದಾಗ ಬೋದ್ಲೇರನನ್ನು ಓದಬೇಕು ಅಂತ ಅನ್ನಿಸ್ತಾ ಇತ್ತು. ಹೀಗೆ ಬೇರೆ ಬೇರೆ ಲೇಖಕರ ಬಗ್ಗೆ ಅವರು ಬರಿತಾ ಹೋದಾಗ ನಾವು ಅದನ್ನು ಓದಬೇಕು ಅನ್ನುವಂತಹ ಒಂದು ಹಂಬಲವನ್ನು, ಒಂದು ತುಡಿತವನ್ನು ಕೊಡ್ತಾ ಇತ್ತು. ಈ ಇಂಥ ಪುಸ್ತಕಗಳನ್ನು ಓದಿದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಅವರ ಒಂದು ಬೌದ್ಧಿಕ ವ್ಯಕ್ತಿತ್ವವನ್ನು ಹೇಳುವ ಹಾಗೆಯೇ ಅವರ ಭೌತಿಕ ವ್ಯಕ್ತಿತ್ವದ ನೈತಿಕತೆಗಳನ್ನು ಕೂಡ ಇಲ್ಲಿ ಅವರು ಚರ್ಚೆ ಮಾಡ್ತಕ್ಕಂಥದ್ದು. ಅಂಥದ್ದನ್ನು ಕೂಡ ಮತ್ತು ಒಬ್ಬರು ಒಬ್ಬ ಲೇಖಕರಾಗಿ, ಒಬ್ಬರು ಉಪನ್ಯಾಸಕರಾಗಿ, ಒಬ್ಬರು ಸಾಮಾಜಿಕ ಸಂದರ್ಭದಲ್ಲಿ ಅಥವಾ ಸಾಮಾಜಿಕ ವಲಯದ ಒಬ್ಬರು ಗಣ್ಯ ವ್ಯಕ್ತಿಯಾಗಿ ಇದ್ದಾಗ್ಯೂ ಕೂಡ ಅವರು ಹೇಗೆ ಮಾದರಿಯಾಗಿರ್ತಾ ಇದ್ರು ಅಂತ ಅದು ತುಂಬ ಮುಖ್ಯ ಅಂತ ಅನಿಸುತ್ತೆ. ಇಷ್ಟೆಲ್ಲ ಒಂದು ವಿಚಾರಗಳನ್ನು ಹೇಳುವಂತಹ ಈ ಪುಸ್ತಕ ತುಂಬಾ ನಮಗೆ ಬೇಕು ಅಂತ ಅನಿಸ್ತಾ ಇದೆ. ಇವತ್ತಿನ ಸಂದರ್ಭಗಳಲ್ಲಿ ಇಂತಹ ಲೇಖನ ನಮ್ಮ ಸುತ್ತ ಇರತಕ್ಕಂತಹ ಕೆಲವು ವ್ಯಕ್ತಿಗಳ ಬಗ್ಗೆ, ಈಗ ಅವರು ಕಿರಂ ನಾಗರಾಜ್ ಅವರಾಗ್ಬೋದು, ಡಿ ಆರ್ ನಾಗರಾಜ್ ಆಗ್ಬೋದು, ಅನಂತಮೂರ್ತಿ ಅವರಾಗ್ಬೋದು, ಜಿ ಎಚ್ ನಾಯಕರಾಗ್ಬೋದು, ಎ ಕೆ ರಾಮಾನುಜನ್ ಅಂತವರಾಗ್ಬೋದು, ಮೊದಲಾದಂತಹ ತುಂಬ ದೊಡ್ಡ ಪಟ್ಟಿಯೇ ಇದೆ. ಅವರು ನಮ್ಮ ನಮ್ಮ ವಲಯಗಳಲ್ಲಿ ಅಥವಾ ನಮ್ಮ ನಮ್ಮ ಆ ನೆನಪುಗಳಲ್ಲಿ ಎಷ್ಟೆಷ್ಟಿದ್ದಾರೆ ಎನ್ನುವಂಥದ್ದನ್ನು ದಾಖಲಿಸುವಂತಹ ಒಂದು ಪ್ರಯತ್ನಗಳನ್ನು ನಾವು ಮಾಡಿದ್ರೆ ನಿಜಕ್ಕೂ ಕೂಡ ಆ ಕನ್ನಡಕ್ಕೆ ಅದರದ್ದೇ ಆದಂತಹ ಒಂದು ವಿಸ್ತರಣೆಯನ್ನು ಕೊಟ್ಟಂಗೆ ಆಗ್ತದೇನೋ ಅಂತ ಅನ್ನಿಸ್ತಾ ಇದೆ. ಇಷ್ಟು ಮಾತುಗಳನ್ನು ಹೇಳಲೇಬೇಕು ಅಂತ ಅನ್ನಿಸಿದ್ರಿಂದ ನಾನು ಹೇಳಿದ್ದೇನೆ. ಇಲ್ಲಿ ಪೂರಾ ಬಹಳಷ್ಟು ವಿಚಾರಗಳನ್ನು ನಾನು ಹೇಳಬೇಕಾಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ಹೇಳಲಿಕ್ಕಾಗಲಿಲ್ಲ. ಉದಾಹರಣೆಗೆ ನಮ್ಮ ಎ ಆರ್ ಕ್ರೂ ಅವ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ, ನಿಟ್ಟೂರರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ, ವಿಶ್ವೇಶ್ವರಯ್ಯನವ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಈ ಥರ ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ನಾವು ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಅಷ್ಟೆಲ್ಲ ಆ ಒಂದು ಪ್ರಯತ್ನವನ್ನು ಇದು ಮಾಡಿದ್ದಾರೆ. ಇದನ್ನು ಸಂಸ್ಕೃತಿ ಸುಬ್ರಹ್ಮಣ್ಯ ಅವರು ಎರಡು ಸಾವಿರದ ಐದರಲ್ಲೇ ಈ ಪುಸ್ತಕವನ್ನು ತಂದಿದ್ದರು. ಮತ್ತೆ ಮತ್ತೆ ಓದುವಂತಹ ಪುಸ್ತಕ. ರಹಮತ್ ತರೀಕೆರೆ ಸರ್ ಅವರು ಹೇಳುವ ಹಾಗೆ ಕೆಲವು ಪುಸ್ತಕಗಳನ್ನು ಹತ್ತು ವರ್ಷಕ್ಕೆ ಒಂದು ಸಾರಿ ಅಥವಾ ಐದು ವರ್ಷಕ್ಕೆ ಒಂದು ಸಾರಿ ರಿವಿಸಿಟ್ ಮಾಡಿದ್ರೆ ಅದು ಬೇರೆ ಥರನೇ ನಮಗೆ ತೋರ್ತಾ ಹೋಗುತ್ತೆ ಎನ್ನುವಂಥದ್ದನ್ನು ಅವ್ರು ಹೇಳಿದ್ರಲ್ಲ, ಆ ಮಾತು ನಿಜ ಅಂತ ಅನ್ನಿಸ್ತಾ ಇದೆ. ಇಷ್ಟು ಹೇಳೋದಕ್ಕೆ ಯಾಕೋ ಹೇಳಲೇಬೇಕು ಅಂತ ಅನ್ನಿಸ್ತಾ ಹಾಗಾಗಿ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.